ಗೌಡ, ಮೂಡಾ ಪ್ರಕರಣ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಹಾಗೆ ಸೋಮಣ್ಣ ನಡುವೆ ಒಂದಷ್ಟು ಮಾತುಕತೆಗಳು ಆಗಿದಾವೆ. ಅವತ್ತು ನಾವು ಹೇಳದಂತೆ ನೀವು ಕೇಳಲಿಲ್ಲ, ಕೇಳಿದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿ ಸಚಿವ ಸೋಮಣ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವತ್ತು ನಾವು ಹೇಳದಂತೆ ನೀವು ಕೇಳಲಿಲ್ಲ, ಕೇಳಿದಿದ್ರೆ ಇವತ್ತು ನಿಮಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದು ಸಿದ್ದು ಸೋಮಣ್ಣ ನಡುವೆ ನಡೆದಿರುವಂತಹ ಮೂಡಾ ಚರ್ಚೆ. ಸಿಎಂ ಸಿದ್ದು ಸಚಿವ ಸೋಮಣ್ಣ ನಡುವೆ ಮೂಡಾ ಚರ್ಚೆಯಾಗಿದೆ. ಅವತ್ತು ಸೈಟ್ ಪಡ್ಕೊಳ್ಳುವ ವಿಚಾರದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮುಖಾಮುಖಿಯಾಗಿ ಇವತ್ತು ಮಾತುಕತೆ ನಡೆಸಿದ್ದಾರೆ ಸಿದ್ದು ಸೋಮಣ್ಣ. ಮೂಡಾ ಸೈಟ್ ಬಗ್ಗೆ ಮಾತನಾಡಿಕೊಂಡಿದ್ದಾರೆ ಸೋಮಣ್ಣ ಸಿದ್ದು. ಸೈಟ್ ವಾಪಸ್ ಮಾಡಿ ಅಂತ ನಿಮಗೆ ಆವತ್ತೇ ಹೇಳಿದ್ದೆ, ಇದು ಸೋಮಣ್ಣ ಹೇಳಿರುವಂತಹ ಮಾತು. ನೀವು ನನ್ನ ಮಾತನ್ನ ಕೇಳಲಿಲ್ಲ ಅಂತ ಸೋಮಣ್ಣ ಹೇಳಿದ್ದಾರೆ. ಇಬ್ಬರ ನಡುವೆ ಮೂಡಾ ವಿಚಾರವಾಗಿ ಚರ್ಚೆಯಾಗಿದೆ. ಸಚಿವ ಸೋಮಣ್ಣ ಮಾತಿಗೆ ಸಿಎಂ ಸಿದ್ದು ಏನ್ ಹೇಳಿದ್ರು ಹಾಗಿದ್ರೆ? ಅವತ್ತು ನಾವ್ ಹೇಳದಂತೆ ನೀವು ಕೇಳಲಿಲ್ಲ, ಕೇಳಿದಿದ್ರೆ ಇಂಥ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ. ಅವತ್ತೇ ಸೈಟ್ ವಾಪಸ್ ಕೊಡಿ ಅಂತ ಹೇಳಿದ್ವಿ, ಆದ್ರೆ ನೀವು ನಮ್ಮ ಮಾತು ಕೇಳಲಿಲ್ಲ. ಇವತ್ ನೋಡಿ ಎಂಥ ಪರಿಸ್ಥಿತಿ ಬಂತು ಅಂತ ಇವತ್ತು ಕಾರ್ಯಕ್ರಮದಲ್ಲಿ, ಖಾಸಗಿ ಕಾರ್ಯಕ್ರಮದಲ್ಲಿ ಮುಖಾಮುಖಿಯಾದಂತಹ ಸಿದ್ದು ಸೋಮಣ್ಣ ನಡುವೆ ಮೂಡಾ ಚರ್ಚೆಯಾಗಿದೆ.
ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರಿಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತೆ ಏನಾದ್ರು ಇದ್ರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದ್ರೆ ಇವೆಲ್ಲ ಆಯ್ತದೆ ಅಂತ ಇನ್ನೂ ಖುಷಿಯಾಗಿರೋ.
ಸುಳ್ಳು ಹೇಳ್ತಾವ್ರೆ.
ಏ ಸೊಂಬ್ರೆ ಅದೇ ಕಡೆ ಹೇಳಿದ್ರೆ ನೀವು ನೀವು ಇಷ್ಟನೇ ಬಿಡೋದಿಲ್ಲ.
ಏ ಏ ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ. ನಿಮ್ಗೆ ಏನ್ ಹೇಳ್ದೋ ನಾವು, ಅದ್ ಯಾವ್ದೋ ಒಂದು ಸಣ್ಣದು ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಐತಾ?
ಸರೆಂಡರ್ ಅಂತ ಕೊನೆಯ
ಪಾಪ ಪಾಪ
ನಾನ್ ಮಾಡಿ.
ಇಲ್ಲ, ಅದು ಮಾಡಿ ಸತಿ ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ವಿ. ಇನ್ನೂ ಹೈ ಕ್ಲಾಸ್ ಇತ್ತು, ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವ್ ಹೇಳಿದ್ವು ನಿಮ್ಗೆ ಹೇಳಕ್ಕೆ?
ಏಯ್ ನೀನು ಅದೇ ಅದೇ ತಿಳ್ಕೊಳ್ಳದೇನೆ ಏನೇನೋ ಮಾತಾಡ್ತೀಯಲ್ಲ ನೀವು.
ನಾನೇನು ಇದ್ದ ಔಷಧಿ?
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಕೊಡ್ಬೇಕಾಗಿತ್ತು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದ್ನಾಲ್ಕು ಸೈಟ್ ಕೊಟ್ಟಿದ್ದಾರೆ, ನಮಗೆ ಮೂರು ಎಕರೆ ಹದಿನಾಲ್ಕು ಗುಂಟೆಗೆ ಹದ್ನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು.
ಇಂಥ ಕನ್ನಡ ಇಂಥ ಕ್ಯಾಮ್ರಾ ನೋಡಿ ವಯಸ್ಸು ನಾನು
ಒಂದು ಕೇಳಪ್ಪ ಇಲ್ಲಿ, ನಾನು
ನಾನು ಅದೇ ಹೇಳೋದು, ಹೇಳಿ ಸರ್.
ಕೇಳಪ್ಪ, ಕೇಳಯ್ಯ, ನೀನ್ ಆಮೇಲೆ ಮಾತಾಡ.
ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಕೇಳಿ ಇಲ್ಲಿ ಹೇಳು. ಹದ್ನಾಲ್ಕು ಸೈಟ್ ಮಾರದೆ ಅಂತ ಇಟ್ಟಿದ್ದಾರೆ.
ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರಿಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತೆ ಏನಾದ್ರು ಇದ್ರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದ್ರೆ ಇವೆಲ್ಲ ಆಯ್ತದೆ ಅಂತ ಇನ್ನೂ ಖುಷಿಯಾಗಿರೋ.
ಸುಳ್ಳು ಹೇಳ್ತಾವ್ರೆ.
ಏ ಸೊಂಬ್ರೆ.
ಅದೇ ಕಡೆ ಹೇಳ್ಬೇಡಿ ನೀವು.
ಏ ಥು.
ನೀವು ಇಷ್ಟನೇ ಬಿಡೋದಿಲ್ಲ.
ಏ, ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ. ನಿಮ್ಗೆ ಏನ್ ಹೇಳ್ದೋ ನಾವು? ಅದ್ ಯಾವ್ದೋ ಒಂದು ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಇತ್ತಾ?
ಸರೆಂಡರ್ ಅಂತ ನಾವು ಕೊನೆಯ
ಪಾಪ ಪಾಪ
ನಾನ್ ಮಾಡಿ.
ಇಲ್ಲ, ಅದು ಮಾಡಿ ಸರಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇತ್ತು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವ್ ಹೇಳಿದ್ವು ನಿಮ್ಗೆ ಹೇಳಕ್ಕೆ?
ಏಯ್, ನೀನು ಅದೇ ಅದೇ ತಿಳ್ಕೊಳ್ಳದೇನೆ ಏನೇನೋ ಮಾತಾಡ್ತೀಯಲ್ಲ ನೀವು.
ನಾನೇನು ಇದ್ದ ಔಷಧಿ?
ಅಲ್ಲಪ್ಪ, ನಾನು ಹೇಳದ್ದು ಏನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ದುಡ್ಡು ಕೊಡ್ಬೇಕಾಗಿತ್ತು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದ್ನಾಲ್ಕು ಸೈಟ್ ಕೊಟ್ಟಿದ್ದಾರೆ ನಮ್ಗೆ. ಮೂರು ಎಕರೆ ಹದಿನಾಲ್ಕು ಗುಂಟೆಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು.
ಇಂಥ ಕ್ಯಾಮ್ರಾನ ಇಂಥ ಕ್ಯಾಮ್ರಾನ ಏನೋ ವಯಸ್ಸಿಗೆ ನಾನು ನೋಡ್ತಿದ್ದಾನೆ.
ಒಂದು ಕೇಳಪ್ಪ ಇಲ್ಲಿ, ನಾನು ಒಂದು ಹೇಳ್ತಾ
ನಾನು ಅದೇ ಹೇಳೋದು, ಹೇಳಿ.
ಕೇಳಪ್ಪ, ಕೇಳಯ್ಯ, ನೀನು ಏನಾರ ಮಾತಾಡ.
ನಾನು ಮಾತಾಡೋದಿಲ್ಲ ಸರ್, ಹೇಳಿ.
ಏ, ಕೇಳಿ ಇಲ್ಲಿ ಹೇಳು. ಹದಿನಾಲ್ಕು ಸೈಟ್ ಮಾರದೆ ಅಂತ ಹೇಳಿಲ್ಲ.
ಸಿದ್ದರಾಮಯ್ಯ.